ವಾಹನ ಚಾಲಕರೇ, ನಿಮ್ಮಲ್ಲಿ ಫಾಸ್ಟ್ಯಾಗ್ ಇಲ್ವಾ? ನೀವು ಟೋಲ್ ಗೇಟ್ನಲ್ಲಿ ಡಬಲ್ ಶುಲ್ಕ ಪಾವತಿ ಮಾಡ್ತಾ ಇದ್ದೀರಾ? ಇನ್ಮುಂದೆ ಫಾಸ್ಟ್ಯಾಗ್ ಇಲ್ಲದಿದ್ರೂ ಡಬಲ್ ಶುಲ್ಕ ಪಾವತಿ ಮಾಡಬೇಕಾಗಿಲ್ಲ. ಏನಿದು ಹೊಸ ವಿಷಯ ಅನ್ಕೊಂಡ್ರಾ? ಹಾಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ಕೇಂದ್ರ ಸರ್ಕಾರದ ಹೊಸ ನಿಯಮ ಜಾರಿಗೆ ತಂದಿದೆ. ಎರಡ್ ಸಾವಿರದ ಎಂಟರ ರಾಷ್ಟ್ರೀಯ ಹೆದ್ದಾರಿ ಶುಲ್ಕ ನಿಯಮಗಳಡಿ ತಿದ್ದುಪಡಿಯನ್ನ ಮಾಡಿದೆ. ಅದರಂತೆ ಫಾಸ್ಟ್ಯಾಗ್ ಇಲ್ಲದವರು ಇನ್ಮುಂದೆ ಟೋಲ್ ಶುಲ್ಕ ಪಾವತಿ ಮಾಡಬೇಕಾದ್ರೆ ಡಬಲ್ ಶುಲ್ಕ ಪಾವತಿ ಮಾಡಬೇಕಾಗಿಲ್ಲ. ಫಾಸ್ಟ್ಯಾಗ್ ಇಲ್ಲದವರು ಟೋಲ್ ಶುಲ್ಕದ ಒಂದು ಪಾಯಿಂಟ್ ಎರಡು ಐದು ಪಟ್ಟು ಹಣ ಪಾವತಿಸಿದ್ರೆ ಸಾಕಾಗತ್ತೆ. ಈವರೆಗೆ ಡಬಲ್ ಅಂದ್ರೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಪಾವತಿ ಮಾಡಬೇಕಾಗಿತ್ತು. ಆದ್ರೆ ಇನ್ಮುಂದೆ ನೂರು ರೂಪಾಯಿಗೆ ನೂರ ಇಪ್ಪತ್ತೈದು ರೂಪಾಯಿ ಪಾವತಿ ಮಾಡಿದ್ರೆ ಸಾಕು. ಈ ಹೊಸ ನಿಯಮ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹದಿನೈದರಿಂದ ಜಾರಿಗೆ ಬರಲಿದೆ. ಆದ್ರೆ ಇದರಲ್ಲಿ ಒಂದು ಕಂಡೀಷನ್ ಇದೆ. ಅದೇನೆಂದ್ರೆ ನೀವು ಯು ಪಿ ಐ ಮೂಲಕ ಟೋಲ್ ಹಣ ಪಾವತಿ ಮಾಡಬೇಕಾಗತ್ತೆ. ಡಿಜಿಟಲ್ ಪಾವತಿ ಮಾಡಿದ್ರೆ ನಿಮ್ಮ ಟೋಲ್ ಶುಲ್ಕ ಕಡಿಮೆಯಾಗತ್ತೆ. ಅಂದ್ರೆ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮುಂತಾದ ಡಿಜಿಟಲ್ ಪಾವತಿ ಮಾಡಬೇಕಾಗತ್ತೆ. ನಗದು ರೂಪದಲ್ಲಿ ಪಾವತಿ ಮಾಡಿದರೆ ಶುಲ್ಕ ಕಡಿಮೆ ಆಗೋದಿಲ್ಲ. ನಗದು ಕೊಟ್ರೆ ಡಬಲ್ ಶುಲ್ಕವೇ ಪಾವತಿ ಮಾಡಬೇಕಾಗತ್ತೆ. ನ್ಯಾಷನಲ್ ಹೈವೇನಲ್ಲಿ ಸಂಚರಿಸುವಾಗ ನಿಮ್ಮಲ್ಲಿ ಫಾಸ್ಟ್ಯಾಗ್ ಇಲ್ಲದಿದ್ರೆ ಅಥವಾ ಅದು ಅಮಾನ್ಯವಾಗಿದ್ರೆ ಅಥವಾ ಅದು ಕಾರ್ಯನಿರ್ವಹಿಸದೇ ಇದ್ರೆ ವಾಹನ ಚಾಲಕರು ನಗದು ರೂಪದಲ್ಲಿ ಡಬಲ್ ಹಣ ಕೊಡಬೇಕಾಗಿತ್ತು. ಐವತ್ತಕ್ಕೆ ನೂರು ರೂಪಾಯಿ, ನೂರಕ್ಕೆ ಇನ್ನೂರು, ಮುನ್ನೂರಕ್ಕೆ ಆರ್ನೂರು, ಹೀಗೆ ಡಬಲ್ ಹಣ ಪಾವತಿ ಮಾಡಬೇಕಾಗಿತ್ತು. ಈಗ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದು, ಟೋಲ್ ಪಾವತಿಸಲು ಯು ಪಿ ಐ ಮೂಲಕ ಸಾಮಾನ್ಯ ಟೋಲ್ ಶುಲ್ಕದ ಒಂದು ಪಾಯಿಂಟ್ ಎರಡು ಐದು ಪಟ್ಟು ಹಣ ಪಾವತಿಸಲು ಅವಕಾಶವನ್ನ ನೀಡಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಡಿಜಿಟಲ್ ಪಾವತಿಗಳನ್ನು ಉತ್ತೇಜಿಸಲು ಮತ್ತು ನಗದು ವಹಿವಾಟುಗಳನ್ನು ಕಡಿಮೆ ಮಾಡಲು ಈ ನಿಯಮ ಜಾರಿಗೆ ತರಲಾಗಿದೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಈ ಹೊಸ ನಿಯಮ ನವೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತ ಐದರಿಂದ ದೇಶದಾದ್ಯಂತ ಜಾರಿಗೆ ಬರುತ್ತೆ.